ಮಾಳಿಂಗರಾಯ ಈ ಜಗತ್ತಿನೊಳಗ ಅನೇಕ ಪವಾಡ ಮಾಡಿರತಕ್ಕಂಥ ಪವಾಡ ಪುರುಷ, ಭಕ್ತಿಯ ಭಕ್ತರ ಭಾಗ್ಯವಿಧಾತನಾಗಿರ್ತಕ್ಕಂಥವನು ಮಾಳಿಂಗರಾಯ. ಬೇಡಿದವರಿಗೆ ಬೇಡಿದ್ದನ್ನ ಕರುಣಿಸಿರ್ತಕ್ಕಂಥವನು ಮಾಳಿಂಗರಾಯ. ಕಂಬಳಿಯನ್ನು ಕೊಟ್ಟವನು ಮಾಳಿಂಗರಾಯ, ಭಂಡಾರ ಹಚ್ಚಿದವನು ಮಾಳಿಂಗರಾಯ. ನಮ್ಮೆಲ್ಲರನ್ನ ನಿತ್ಯವೂ ಕೂಡ ಕಾಯುವಂತವ, ಆರಾಧಿಸುವಂತವ, ನಮ್ಮೆಲ್ಲರಿಗೂ ಆಶೀರ್ವದಿಸುವಂತವ ಅವನೇ ಮಹಾತ್ಮ ಮಾಳಿಂಗರಾಯ. ಮಾಳಿಂಗರಾಯರ ಪವಾಡಗಳನ್ನ ಬಹುತೇಕ ಎಲ್ಲರೂ ಕೇಳ್ಕಂತ ಬಂದೇರಿ ಪ್ರತಿ ವರ್ಷನೂ ಒಂದ್ ಸ್ವಲ್ಪ ಸ್ವಲ್ಪ. ಆದ್ರೆ ಹಳೇ ಪವಾಡಗಳಿಗಿಂತ ಮಾಳಿಂಗರಾಯರು ಇತ್ತೀಚೆಗೆ ಕೆಲವೊಂದಿಷ್ಟು ಪವಾಡಗಳಾಗಿದ್ದವು. ಎಂತ ಪವಾಡ ಅಂತಂದ್ರ ನಿಮ್ಗೆಲ್ಲರಿಗೂ ಕೂಡ ಅರಿವಾಗಬೇಕು. ಜೇವರ ಚನ್ನಬಸಪ್ಪ ಗೌಡ್ರು ಅಂತ ಇದ್ರ. ಈ ಚಡಚಣ ಪಕ್ಕದೊಳಗ ಜೇವೂರ್ ಅಂತ ಒಂದು ಊರೈತಿ, ಚಡಚಣ ತಾಲೂಕಿನೊಳಗ ಒಂದು ಊರೈತಿ. ಜೇವರ ಚನ್ನಬಸಪ್ಪ ಗೌಡ್ರ ಅಂತಂದ್ರ ಡೊಳ್ಳಿನ ಹಾಡಿನ ಸುಪ್ರಸಿದ್ಧ ಕಲಾವಿದರಾಗಿರ್ತಕ್ಕಂಥವ್ರು. ಜಾತಿಲೆ ಅವರು ಲಿಂಗಾಯತ ವೀರಶೈವ ಧರ್ಮದವರು. ಆದ್ರೆ ಭಕ್ತಿಯುತವಾಗಿರತಕ್ಕಂಥ ಮಾಳಿಂಗರಾಯರನ್ನ ಆರಾಧಿಸುವಂತ ಪರಮ. ಒಂದು ದಿನ ಅವನಿಗೆ ಹೇಳ್ತಾರ ಒಂದಿಷ್ಟು ಜನ, ನೀನು ಡೊಳ್ಳಿನ ಹಾಡ ಹಾಡ್ತಿ, ಆ ಪಲ್ಲಕ್ಕಿ ಜೊತೆ ತಿರುಗಾಡ್ತಿ, ಭಂಡಾರ ಹಣಿಗೆ ಹಚ್ತಿ, ಅದೆಲ್ಲ ನಮ್ಗ ಗೌಡ್ಕಿಗೆ ಸರಿ ತೂಗಾಕತ್ತಿಲ್ಲ, ಅದನ್ನ ಬಿಟ್ಟು ಬಿಡಪ್ಪ ಅಂತ ಕೇಳ್ತಾರಂತ. ಅವಾಗ ಅವ ಹೇಳ್ತಾನ, ನಾ ಯಾವ ಜಾತಿ ಆಧಾರದ ಮ್ಯಾಗ ಭಕ್ತಿ ಇಟ್ಟಿನ ಹೊರತು ಯಾವ ಜಾತಿನೂ ನಾನು ಬೆಲೆ ಕೊಟ್ಟಿಲ್ಲ. ಮಾಳಿಂಗರಾಯ ನನಗೆ ಶಕ್ತಿ ಕೊಟ್ಟಾನ, ನಾನು ಭಕ್ತಿ ಇಟ್ಟೀನಿ ಅಷ್ಟ, ಅದರ ಹೊರತು ನನ್ನ ಅವನ ನಡುವ ಸಂಪರ್ಕ ಬ್ಯಾರೆದು ಯಾವುದೂ ಇಲ್ಲ ಅಂತ ಹೇಳ್ದ. ಅವಾಗ ಅಷ್ಟಕ್ಕ ಕೂಡ್ಲಿಲ್ಲ. ಅವ್ರ ತಂದೆಯವ್ರಿಗೆ ಹೋಗಿ ಹೇಳ್ತಾರ, ನೋಡ್ರಿ ನಾವೆಲ್ಲ ಹೇಳಷ್ಟ್ ಹೇಳೇವಿ, ನೀವಿಷ್ಟ್ ಹೇಳ್ರಿ, ಬರೇ ಅವ್ರ ಜೊತೆನೆ ಸೇರ್ತಾನ, ಡೊಳ್ಳಿನ ಹಾಡನೇ ಹಾಡ್ತಾನ, ಇಪ್ಪತ್ನಾಲ್ಕು ತಾಸ ಬರೇ ಮಾಳಪ್ಪ ಮಾಳಪ್ಪ ಅಂತಾನ್ರಿ ಅಂತ ಒಂದಿಷ್ಟು ಜನ ಅವ್ರ ತಂದೆಯವ್ರಿಗೆ ಹೇಳಿದ್ರಂತ. ಆಗ ಅವ್ರ ತಂದೆಯವ್ರ ಅಂತಾರ, ನೋಡಪ್ಪ ಚನ್ನಬಸಪ್ಪ, ನೀನು ಸ್ವಲ್ಪ ಕಮ್ಮಿ ಮಾಡು, ನಾಳೆ ದೀಪಾವಳಿ ಜಾತ್ರೆ ಬರಾಕತ್ತದಲ್ಲ, ಹುಲಜಂತಿಗೆ ಈ ಸಲ ನೀ ಹೋಗ್ಬೇಡ ಅಂತ ಹೇಳಿದ್ರು. ಅವ ಮಾಳಿಂಗರಾಯನ ಮೇಲೆ ಪ್ರಾಣನ ಇಟ್ಟಿದ್ದ, ಮಾಳಿಂಗರಾಯನ ಮ್ಯಾಗ ಪ್ರಾಣನ ಇಟ್ಟಿದ್ದ. ಹುಲಜಂತಿಗೆ ಹೋಗ್ಬ್ಯಾಡ್ರಿ ಅಂತಂದಾಗ ಅರಮಂಡಲಕ್ಕ ಬೆಂಕಿ ಹಚ್ಚದಂಗ ಆಯ್ತು ಅವನಿಗೆ. ಅವಾಗ ಹೇಳ್ತಾನ, ಅಪ್ಪ ನಾ ಮಾಳಿಂಗರಾಯನಿಗೆ ಹೋಗೋದು ಬಿಡಂಗಿಲ್ಲ, ಆತನ ಗುಡಿ ಮುಂದೆ ಹೋಗಿ ದಿಮ್ಮ ಇಡೋದು ನನ್ನ ಕಾಯಕದ, ನಾನು ಬಿಡಂಗಿಲ್ಲ ಅಂತ ಹೇಳಿದ್ರಂತ. ಅವಾಗ ಚನ್ನಬಸಪ್ಪ ಗೌಡ್ರಿಗೆ ಅವ್ರ ತಂದೆಯವ್ರು ಹೇಳ್ತಾರ, ನೀನು ಹೋಗೋದೇ ಕರೆ ಆದ್ರ ಎಂಟು ಎಕರೆ ಹೊಲ ಐತಿ, ಅದನ್ನ ಬಿತ್ತಿ ಹೋಗ್ನಿ ಅಂತ ಹೇಳಿದ್ರಂತ. ಅವಾಗ ಆಯ್ತು, ತಂದಿಗೆ ಹೇಳ್ತಾನ, ಅಪ್ಪ ಎಂಟು ಎಕರೆ ಬಿತ್ತಿ ಹೋಗ್ಬೇಕಲ್ಲ ಆಯ್ತು ಅಂತ ಹೇಳಿ ಒಬ್ಬ ಆಳ ಮನುಷ್ಯನ ಜೊತೆಗೆ ತಗೊಂಡು ಬಿತ್ತುವ ದಿಂಡನ್ನು ತಗೊಂಡು ಹೊಲ್ಲಾಗ ಹೋಗಿ ನಿಂಡಿರ್ತಾನ. ಒಂದ್ ಸಲ ಉಡ್ಯಾಗಿನ ಬೀಜ ಆ ಬಿತ್ತನಿಕೆ ಮ್ಯಾಗ ಹಾಕಿರ್ತಾನ. ಆ ಬಿತ್ತನಿಕೆ ಮ್ಯಾಗ ಒಂದ್ ಹಿಡಿ ಏನ ಹಾಕ್ಯಾನದ ಅಷ್ಟ ಕರೆ, ಬೆಳ್ಳ ಬೆಳತಕ ಬಿತ್ತನ, ಒಂದ ಒಂದ್ ಕಾಳ ಆ ಬಿತ್ತನಿಕೆ ಮ್ಯಾಗ ಹಾಕಂಗಿಲ್ಲ. ಯಾಕಂದ್ರೆ ಹುಲಜಂತಿ ಮಾಳಪ್ಪನ ಜಾತ್ರೆಗೆ ನಾಳೆ ಮುಂಜಾನೆ ಹೊಂಟೀನಿ, ಅಲ್ಲಿ ಹೋಗಿ ಮಾಳಪ್ಪನ ಗುಡಿ ಮುಂದ ಯಾ ಹಾಡ ಹಾಡಲಿ ಅಂತಾಳ. ಅದೇ ಸ್ವರ್ಣಿ ಒಳಗ ಬೆಳ್ಳ ಬೆಳತಕ ಬಿತ್ತ್ಯಾರ. ಅವಾಗ ಆಳ್ ಮನುಷ್ಯ ಹೇಳ್ತಾನಂತ, ಗೌಡ್ರ ನಾವ್ ಬಿತ್ತದ ಬಿತ್ತದೆ ಹೊರತು ಬೀಜನೇ ಹಾಕಿಲ್ರಿ ಅಂದ್ರಂತ. ಅವಾಗ ಚನ್ನಬಸಪ್ಪ ಗೌಡ್ರ ಹೇಳ್ತಾರ, ನೋಡಪ್ಪ ನಮ್ಮಪ್ಪಗ್ ಹೇಳಕ್ ಹೋಗ್ಬೇಡ, ಇದೊಂದ್ಸಲ ನೀನು ಹೊಟ್ಯಾಗ ಹಾಕು, ಜಾತ್ರೆ ಮುಗಿಸ್ಕೊಂಡು ಬಂದು ಮತ್ ನಾವು ಬಿತ್ತುನು, ಈ ಬೀಜ ಏನದಲ್ಲ ಈ ಬಣಿಮಿ ಒಳಗ ಮುಚ್ಚಿಡುನು ಅಂತ ಹೇಳಿದ್ರಂತ. ಅವಾಗ ಅಪ್ಪನಿಗೆ ಹೇಳ್ತಾರಪ್ಪ, ನಾವು ಬಿತ್ತದೇವು ಹೊಲ, ಆಯ್ತಪ್ಪ ಹೋಗಿ ಬರ್ರಿ ಅಂತ ಹೇಳಿದ್ರು. ಹತ್ತಾರು ದಿವಸ ಆಯ್ತು. ಹುಲ ಹಲೋ ಹುಲಜಂತಿಗೆ ಹೋದ್ರು. ಹುಲಜಂತಿ ಒಳಗ ಹೋಗಿ ಆ ಮಾಳಿಂಗರಾಯನ ಗರ್ಭಗುಡಿ ಮುಂದೆ ದಿಮ್ಮಿಟ್ಟಾಗ, ಆ ಡೊಳ್ಳಿನ ಹಾಡು ಆರಂಭ ಮಾಡಿದಾಗ ಆ ಚನ್ನಬಸಪ್ಪ ಗೌಡರ ಬಾಯಿ ಒಳಗ ಬರುವಂತ ಸ್ವರ ಮ್ಯಾಗ ಏರ್ತಂದ್ರ ದೇವರ ಮ್ಯಾಲ ಕಟ್ಟಿರೋ ಕಂಠಮಾಲಿ ಮ್ಯಾಗ ಏರ್ತಿತ್ತಂತ. ದೇವರ ಮ್ಯಾಗ ಇರ್ತಕ್ಕಂಥ ಕಂಠಮಾಲಿ ಮ್ಯಾಗ ಇರ್ತಿತ್ತು. ಹಾಗೆ ಜೇವರ ಚನ್ನಬಸಪ್ಪ ಗೌಡರ ಸ್ವರ ಮ್ಯಾಗ ಇರ್ತಿತ್ತು ಅಂದ್ರ ಮಾಳಿಂಗರಾಯ ಸ್ವತಃ ಆ ಚನ್ನಬಸಪ್ಪ ಗೌಡರ ಹಾಡ ಕೇಳ್ತಿದ್ರು ಅಂತ ಪ್ರತೀತಿ ಹೇಳ್ತೈತಿ. ಅಷ್ಟೆಲ್ಲ ಆಯ್ತು. ಜಾತ್ರೆ ಮುಗಿಸ್ಕೊಂಡು ಹತ್ತಾರು ದಿವಸ ಬಿಟ್ಟು ಚನ್ನಬಸಪ್ಪ ಗೌಡ್ರ ಮನೆಗೆ ಬರ್ತಾರ. ಬರೋದ್ರಾಗ ತಂದೆಯವ್ರ ಅಂತಾರ, ನೋಡಪ್ಪ ಹೊಲ ಎಲ್ಲ ಬಿತ್ತಿ, ಆದ್ರ ಆ ದಂಡಿ ಸಾಲ ಯಾಕ ಚಲೋ ಬಿತ್ತಿಲ್ಲ ನೀ ಅಂತ ಕೇಳದ್ರಂತ. ಅವಾಗ ಚನ್ನಬಸಪ್ಪ ಗೌಡ್ರು ಹೇಳ್ತಾರ, ಅಪ್ಪ ನಿನಗ ಗೊತ್ತಾಗೈತೆ ಅನಸ್ತದ, ನಾ ಒಂದು ತಪ್ಪು ಮಾಡೀನಿ, ಹೊಲ ಎಲ್ಲ ಬಿತ್ತೀನಿ ಹೊರತು ಒಂದ್ ಹಿಡಿ ಕಾಳ ನಾನು ಹಾಕಿಲ್ಲ, ಹಾಕಿದ್ ನೀ ಏನು ದಂಡಿ ಕೇಳತ್ತಿಲ್ಲ, ಆ ದಂಡಿಗೆ ಒಂದು ಹಿಡಿ ಹಾಕಿನೇ ಹೊರತು ಅದನ್ನ ಬಿಟ್ಟು ನನ್ನ ಕಾಳ ಅಂದಾಗ ಚನ್ನಬಸಪ್ಪ ಗೌಡ್ರ ತಂದೆಯವ್ರು ಹೇಳ್ತಾರ, ನೋಡಪ್ಪ ಹೊಲ ಎಲ್ಲ ಚಲೋ ನಾಟ್ಯದ, ದಂಡಿದೇ ಸಣ್ಣ ನಾಟ್ಯದ ಅಂತ ಹೇಳಿದ್ರಂತ. ಅವಾಗ ಹೊಲಕ್ಕೆ ಹೋಗಿ ನೋಡಿದಾಗ ಬೀಜ ಹಾಕದೆ ಬೀಜ ಹಾಕದೆ ಹೊಲ ತುಂಬಾ ನಾಟಿತ್ತಂತ. ಅವಾಗ ಜೇವರ ಚನ್ನಬಸಪ್ಪ ಗೌಡ್ರ ತಂದೆಯವರು ಆ ಚನ್ನಬಸಪ್ಪ ಗೌಡರನ್ನ ಪಾದ ಹಿಡಿದು ಹೇಳ್ತಾರ, ಮಾಳಿಂಗರಾಯ ಹುಲಜಂತಾಗಿಲ್ಲಪ್ಪ, ನಿನ್ನ ಪಾದದ ಸಾಕ್ಷಿ ಒಳಗದ ನನ್ನನ್ನ ದೇವರನ್ನ ತೋರಿಸದೆ ಅಂತ ಅಂತೇಳಿ ಜೇವರ ಚನ್ನಬಸಪ್ಪ ಗೌಡ್ರಿಗೆ ಅವ್ರ ತಂದೆಯವರ ಕಾಲು ಹಿಡ್ತಾರಂತ. ಯಾಕಂದ್ರ ಮಾಳಿಂಗರಾಯನ ಮ್ಯಾಗ ಭಕ್ತಿ ಇಟ್ರಂದ್ರ ಯಾವ ಜಾತಿ, ಯಾವ ಧರ್ಮ, ಯಾವ ಪಂಗಡ ಕೂಡ ಸಂಬಂಧ ಪಡಂಗಿಲ್ಲ. ಇವತ್ತಿಗೆ ಚನ್ನಬಸಪ್ಪ ಗೌಡರು ಲಿಂಗೈಕ್ಯರಾಗಿದ್ದಾರ. ಅವರ ದೇವಸ್ಥಾನ ಹೆಂಗ ಕಟ್ಟ್ಯಾರತ್ತಂದ್ರ ಬೀರಪ್ಪನ ಗುಡಿ ಕಟ್ಟದಂಗ ಕಟ್ಟ್ಯಾರ. ಪಲ್ಲಕ್ಕಿ ಇಟ್ಟು ಜನ ಎಲ್ಲ ಪೂಜಾ ಮಾಡ್ತಾರ. ಇದೇ ಎರಡು ವರ್ಷದ ಹಿಂದ್ರ ಆ ಚನ್ನಬಸಪ್ಪ ಗೌಡರ ಮೂರ್ತಿ ಪ್ರತಿಷ್ಠಾಪನೆಗೆ ಹೋಗುವಂತ ಅವಕಾಶ ನಮಗ್ ಸಿಕ್ಕಿತ್ತಂದ್ರ ನಾವು ಕೂಡ ಭಗವಂತನ ಪುಣ್ಯಕ್ಕೆ ಪಾತ್ರರಾಗೇವ ಅಂತ ಅನಸ್ತದ.